Hello guys, welcome back to my new vlog. ನಾವು ತುಂಬ ದಿನದಿಂದ ನಂಜನಗೂಡಿಗೆ ಹೋಗಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಆಗ್ತಾನೇ ಇರಲಿಲ್ಲ. ಏನಂದರೆ ನಾವು ಎಷ್ಟೇ ಅಂದ್ಕೊಂಡ್ರು ಯಾವಾಗ್ಲೂ ಅಷ್ಟೇ, ದೇವ್ರು ಕರ್ಸ್ಕೋಬೇಕು ಅಂತ ಇರುತ್ತಲ್ಲ, ಆವಾಗಲೇ ಕರ್ಸ್ಕೊಳ್ಳೋದಂತೆ. ದೇವಸ್ಥಾನಕ್ಕೆ ಬಂದ್ವಿ, ತುಂಬ ರಶ್ ಇತ್ತು. ಇವತ್ತೇನು ಗುರುವಾರ, ಇಷ್ಟೊಂದು ರಶ್ ಏನು ಇರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಆದರೂ ಸಖತ್ ರಶ್ ಇತ್ತು. ನಾನು ನಮ್ಮ ಮಮ್ಮಿಗೊಂದು ಹರಕೆ ಮಾಡ್ಕೊಂಡಿದ್ದೆ, ಅವ್ರಿಗೆ ತುಂಬ ಹುಷಾರಿರಲಿಲ್ಲ ಆವಾಗ. ಸೊ ಅದನ್ನು ಹರಕೆ ತೀರಿಸ್ಬೇಕಿತ್ತು, ಅದಕ್ಕೋಸ್ಕರ ನಾವು ನಂಜನಗೂಡಿಗೆ ಬಂದಿದ್ದು. ಕೆಲವರು ಗೊತ್ತಿರುತ್ತೆ ಮೈಸೂರಲ್ಲಿ ಇರೋರಿಗೆ ಆಲ್ಮೋಸ್ಟು. ಅಂದರೆ ತಲೆನೋವು ಬಂದರೆ, ಕೈ ನೋವು ಬಂದರೆ, ಕಾಲು ನೋವು ಬಂದರೆ ನಂಜುಂಡೇಶ್ವರಂಗೆ ಹರಕೆ ಮಾಡಿಕೊಂಡ್ರೆ ನಾವು ಇವಾಗ ಅದ್ರದ್ದು ಶರೀರ ಇರುತ್ತೆ ನೋಡಿ, ಈ ಥರ. ಅದೇ ಥರ ಬರೀ ಕಾಲ್ಗಾದರೆ ಕಾಲ್ದು ಪಾರ್ಟ್ ಸಿಗುತ್ತೆ, ಈ ಥರ ಸಿಗುತ್ತೆ. ಸೊ ನಾನು ನಮ್ಮ ಮಮ್ಮಿಗೆ ತುಂಬ ಹುಷಾರಿಲ್ಲ, ಸೊ ನಾನು ಶರೀರ ಹಾಕಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದನ್ನು ತಗೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ, ದರ್ಶನ ಎಲ್ಲ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಏನಂದರೆ ನಂಜನಗೂಡಿಗೆ ಬಂದರೆ ತುಂಬ ದೇವ್ರುಗಳ ದರ್ಶನ ಆಗುತ್ತೆ ಒಳಗಡೆನೆ. ಸೊ ಎಲ್ಲ ದೇವ್ರ ದರ್ಶನ ಮಾಡಿ ಮುಂದೆ ಒಂದು 5 ನಿಮಿಷ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತಿದ್ದು. ಅಲ್ಲಿ ಯಾರೋ ತುಲಾಭಾರ ಮಾಡ್ತಾಯಿದ್ರು, ಯಾರೋ ಹರಕೆ ಮಾಡ್ಕೊಂಡಿದ್ರು ಅಂತ ಅನಿಸುತ್ತೆ. ಸೊ ನಾನು ಒಂದು ಹರಕೆ ಇತ್ತು ನೋಡೋಣ ಅಂತ ಅದನ್ನು ನೋಡಿ, ಪ್ರಸಾದ ಯಾರು ಮಿಸ್ ಮಾಡ್ಕೋತಾರೆ ದೇವಸ್ಥಾನಕ್ಕೆ ಹೋದರೆ, ಯಾರು ಮಿಸ್ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನಂತೂ ಎಲ್ಲೇ ಹೋದರೂ ಪ್ರಸಾದ ಮಿಸ್ ಮಾಡಲ್ಲ. ಯಾಕಂದರೆ ಅದ್ರ ಟೇಸ್ಟು ನಾವು ಏನೇ ಎಂಥ ಹೋಟೆಲ್ಗೆ ಹೋದ್ರು ನಾವು ಏನೇ ಹಾಕಿ ಮಾಡಿದ್ರೂ ಆ ಟೇಸ್ಟ್ ಬರಲ್ಲ. ಸೊ ಬಂದು ಊಟದ ಹಾಲಲ್ಲಿ ಕೂತ್ಕೊಂಡ್ವಿ. ಪ್ಲೇಟ್ಸ್ ಎಲ್ಲ ಕೊಟ್ಕೊಂಡು ಬರ್ತಾಯಿದ್ರು. ಸೊ ಮಾಮೂಲಿ ಈ ಥರ ಪ್ಲೇಟ್ಸ್ ನಾವೇ ತಗೋಬೇಕು. ಇನ್ನು ಪಾಯಸ ಮಾಡಿದರು, ಅನ್ನ ಸಾಂಬಾರು ಮಾಡಿದರು, ಮತ್ತು ಮೊಸರನ್ನ, 3 ಥರ ಇತ್ತು ಪ್ರಸಾದ. ತುಂಬ ಚೆನ್ನಾಗಿತ್ತು. ಫಸ್ಟು ಪಾಯಸ ಬಡಿಸ್ತಾರೆ, ಅದಾದಮೇಲೆ ಅನ್ನ ಸಾರು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಸೊ ಪ್ರಸಾದ ಎಲ್ಲ ತಿನ್ಕೊಂಡು ಹೊರಗಡೆ ಬಂದ್ವಿ ನಾವು. ನಾನು ಬೇಲ್ದಂಡು ತಿನ್ನಬೇಕಂತ ತುಂಬ ದಿನದಿಂದ ಆಸೆ ಆಗ್ತಿತ್ತು. ಸೊ ತಗೊಳ್ಳೋಣ ಅಂತ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮೇಲ್ಗಡೆ. ತಗೊಂಡು ನಾನು ಮನೆಗೆ ಬಂದೆ, ತಿನ್ನೋಣ ಅಂತ ಅಂದ್ಬಿಟ್ಟು ಅದನ್ನು ಓಪನ್ ಮಾಡಿದ್ರೆ ಮೇಲೆ ನೋಡ್ರಿ ಇಷ್ಟು ಚೆನ್ನಾಗಿದೆ, ಒಳಗಡೆ ನೋಡಿದ್ರೆ ಫುಲ್ ಒಂಥರ ಕೆಟ್ಟೋದಂಗೆ ಆಗಿದೆ. ನಾನು ಪೂರ್ತಿ ಹಣ್ಣೆ ಹಾಳಾಯ್ತೇನೋ ಅಷ್ಟು ಆಸೆಯಿಂದ ತಂದನಲ್ಲ ಅಂತ ನೋಡೋಣ ಅಂತ ಹೇಳಿ ಫುಲ್ ಓಪನ್ ಮಾಡಿದೆ. ಬಟ್ ಸದ್ಯಕ್ಕೆ ಅರ್ಧ ಮಾತ್ರ ಹಂಗಾಗಿತ್ತು, ಅರ್ಧ ಚೆನ್ನಾಗಿತ್ತು. ಅದನ್ನೆಲ್ಲ ತೆಗೆದು ಎಷ್ಟು ಸಿಗುತ್ತೆ ನೋಡೋಣ ಅಂದ್ಬಿಟ್ಟು ಚೆನ್ನಾಗಿಲ್ದೇ ಇರೋದನ್ನೆಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಚೆನ್ನಾಗಿರೋದನ್ನು ಮಾತ್ರ ಒಂದು ಬೌಲಿಗೆ ಹಾಕ್ಕೊಂಡೆ. ಪರವಾಗಿಲ್ಲ, ಸ್ವಲ್ಪ ತಿನ್ನಷ್ಟಾದರೂ ಸಿಕ್ತು. ಏನೋ ಒಂದು ಬಯಕೆ ಅಂದರೆ ಒಂದು ಫುಲ್ಲು ಇಲ್ಲ ಅಂದರೂ ಒಂದು ಚೂರಾದರೂ ಸಿಗಬೇಕು ಅನ್ನೋದು ಆಸೆ ಇರುತ್ತೆ. ಸೊ ಅದನ್ನು ಒಂದು ಬೌಲಿಗೆ ಹಾಕಿ ನೋಡಿ ಇಷ್ಟು ಸಿಕ್ತು. ತುಂಬ ಟೇಸ್ಟಿಯಾಗಿತ್ತು, ಸಕ್ಕ ಸ್ವೀಟಾಗಿತ್ತು. ಸೊ ನಾನು ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.